Freedom ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ದಂಡಾಸ್ತ್ರ ಈಗಾಗಲೇ ರದ್ದುಗೊಂಡಿದೆ. ಕರ್ನಾಟಕ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಮತ್ತು ನಿಯಂತ್ರಣ ಕಾಯ್ದೆಯ ವರದಿ ಸಲ್ಲಿಸಿದ ಬಿಲ್ಡರ್ಗಳಿಗೆ ಈಗ ರೇರಾ ವಿಧಿಸಿದ್ದಂತಹ ವಿಳಂಬದ ಶುಲ್ಕವನ್ನ, ಆದೇಶವನ್ನ ಈಗ ಕೋರ್ಟ್ ರದ್ದುಗೊಳಿಸಿರುವಂಥದ್ದು. ಇದರಿಂದ ಕಾನೂನು ಹೋರಾಟ ಮಾಡಿದಂತಹ ಕೆ ರೇರಾ ತಾತ್ಕಾಲಿಕ ಹಿನ್ನಡೆಯಾಗಿದೆ. ಬಿಲ್ಡರ್ಗಳಿಗೆ ಈಗ ತಾತ್ಕಾಲಿಕ ಜಯ ಸಿಕ್ಕಂತಾಗಿದೆ. ಹಾಗಾದ್ರೆ ಈ ತೀರ್ಪಿನ ಸಂಪೂರ್ಣ ವಿವರವನ್ನ ನೋಡ್ತಾ ಹೋಗೋಣ. ಎಸ್ ಪ್ರಿಯ ವೀಕ್ಷಕರೇ, ದಂಡಾಸ್ತ್ರ ಈಗಾಗಲೇ ರದ್ದುಗೊಂಡಿದೆ. ಎಲ್ಲಾ ಬಿಲ್ಡರ್ಗಳಿಗೂ ಕೂಡ ಈಗ ತಾತ್ಕಾಲಿಕವಾಗಿ ಗೆಲುವು ಸಿಕ್ಕಂತಾಗಿದೆ. ರೇರಾಗೆ ಯಾವುದೇ ಶಾಸನಾತ್ಮಕ ಅಧಿಕಾರವಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಹೌದು, ಕರ್ನಾಟಕದ ರಿಯಲ್ ಎಸ್ಟೇಟ್ ಕಾಯ್ದೆಯ ಪ್ರಕಾರ ತ್ರೈಮಾಸಿಕ ವರದಿ ಮತ್ತು ವಾರ್ಷಿಕ ಲೆಕ್ಕಪತ್ರ ಕೊಡದೇ ಇರುವಂತಹ ಎಲ್ಲಾ ಬಿಲ್ಡರ್ಗಳಿಗೆ ಕೆ ರೇರಾ ದಂಡ ಹಾಕುವಂತಹ ಆದೇಶವನ್ನು ಮಾಡಿತ್ತು. ಆದರೆ ಈಗ ಅದನ್ನ ಹೈಕೋರ್ಟ್ ರದ್ದುಗೊಳಿಸಿ ಆದೇಶವನ್ನು ಹೊರಡಿಸಿದೆ. ಇದರಿಂದ ಕಾನೂನು ಹೋರಾಟದಲ್ಲಿ ಕೆ ರೇರಾಗೆ ಅಂದ್ರೆ ರಿಯಲ್ ಎಸ್ಟೇಟ್ ರೆಗ್ಯುಲಾರಿಟಿ ತಾತ್ಕಾಲಿಕವಾಗಿ ಹಿನ್ನಡೆಯಾಗಿದೆ. ರೇರಾಗೆ ಹಿನ್ನಡೆಯಾಗಿ ಬಿಲ್ಡರ್ಗಳಿಗೆ ಈಗ ತಾತ್ಕಾಲಿಕವಾಗಿ ಜಯ ಸಿಕ್ಕಂತಾಗಿದೆ. ಎಸ್, ರೇರಾ ಅಂತಂದ್ರೆ Real Estate Regulation and Development Act two thousand sixteen ಅಂತ. ಇದು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಮತ್ತು ಮನೆ ಖರೀದಿದಾರರ ಹಿತಾಸಕ್ತಿಯನ್ನ ಖಚಿತಪಡಿಸಿಕೊಳ್ಳುವ ಒಂದು ಪ್ರಮುಖವಾದಂತಹ ಕಾನೂನು ಇದು. K RERA real estate authority ನಿಯಮದಂತೆ ಪ್ರತಿಯೊಂದು ಬಿಲ್ಡರ್ಗಳಿಗೂ ಕೂಡ ವಸತಿ ಯೋಜನೆಗಳು ಮತ್ತು ಪ್ರಗತಿ ಹಾಗೂ ವಾರ್ಷಿಕ ಲೆಕ್ಕವ ಪರಿಶೋಧನೆ ಅಂದ್ರೆ ಆಡಿಟ್ ರಿಪೋರ್ಟ್ ಸಲ್ಲಿಸುವುದು ಕಡ್ಡಾಯವಾಗಿದೆ. ಅದಕ್ಕಾಗಿ ಕೆ ರೇರಾ ಒಂದು ನಿರ್ದಿಷ್ಟ ಡೆಡ್ಲೈನ್ ಗಡುವನ್ನು ಕೂಡ ಕೊಟ್ಟಿತ್ತು, ಸುತ್ತೋಲೆಯನ್ನು ಕೂಡ ಆದೇಶವನ್ನು ಹೊರಡಿಸಿತ್ತು. ಆಗಾಗ ಇಂತಹ ಸುತ್ತೋಲೆಗಳನ್ನು ಕೂಡ ಹೊರಡಿಸ್ತಾ ಇತ್ತು. ಆದರೆ ಕೆಲವರಿಗೆ ಮಾತ್ರ ಈ ನಿಯಮದಿಂದ ಗಡುವಿನ ಒಳಗೆ ವರದಿಗಳನ್ನು ಸಲ್ಲಿಸ್ತಾರೆ. ಬಹುತೇಕ ಬಿಲ್ಡರ್ಗಳು ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಜೊತೆಗೆ ಡೆಡ್ಲೈನ್ ಮುಗಿದ ನಂತರನೂ ಕೂಡ ಯಾವುದೇ ರೀತಿಯ ದಾಖಲೆ ಕೊಡಲಿಲ್ಲ. ಈ ಎಲ್ಲ ಅರ್ಜಿಗಳನ್ನ ಮಾನ್ಯ ಮಾಡಿದಂತಹ ಕೋರ್ಟ್ ನ್ಯಾಯಾಲಯವು ಶುಲ್ಕ ವಿಧಿಸುವ ಅಧಿಕಾರಕ್ಕೆ ಶಾಸನಾತ್ಮಕ ಬಲವಿರಬೇಕು. ಆದರೆ ಇದರಲ್ಲಿ ಆಡಳಿತಾತ್ಮಕ ಮತ್ತು ಇದರಿಂದ ಆದೇಶವನ್ನು ರದ್ದುಗೊಳಿಸಲಾಗ್ತಾ ಇದೆ ಎಂದು ಈಗ ಆದೇಶವೊಂದನ್ನು ನೀಡಿದೆ. ಅಲ್ಲದೆ ಯಾವುದೇ ಪ್ರಜೆಯ ಮೇಲೆ ದಂಡನಾತ್ಮಕ ಕ್ರಮ ಜರುಗಿಸಬೇಕಾದ ಅದಕ್ಕೆ ಶಾಸನಾತ್ಮಕ ಮೂಲಕ ನೇರ ಅಧಿಕಾರ ಪಡೆಯಬೇಕು. ಅಂದ್ರೆ ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಶಾಸನಾತ್ಮಕವಾಗಿ ಅಂಗೀಕಾರವಾಗಿರಬೇಕು ಅಂದು ಇದು ಅಭಿಪ್ರಾಯ ಕೋರ್ಟ್ ಈಗಾಗಲೇ ವ್ಯಕ್ತಪಡಿಸಿದೆ. ಒಂದು ವೇಳೆ ಅಂತಹ ಅಧಿಕಾರ ಶಾಸಕಾಂಗ ನಿಯೋಜಿಸಿದರೆ ಅದರಲ್ಲಿ ಯಾವುದೇ ಒಂದು ಗೊಂದಲ ಇರಬಾರದು ಅಂತ ಮತ್ತು ಶಾಸಕಾಂಗ ನೀತಿಯ ಚೌಕಟ್ಟಿನಲ್ಲಿಯೇ ಇರಬೇಕು ಅಂತ ಹೇಳಿತ್ತು. ಈ ಎಲ್ಲ ಅಂಶಗಳನ್ನು ಅವಲೋಕಿಸಿ ಕೆ ರೇರಾ ಹೊರಡಿಸಿದ್ದಂತಹ ಏನು ಸುತ್ತೋಲೆ ಸರ್ಕ್ಯುಲೇಷನ್ ಸರ್ಕ್ಯುಲರ್ ಏನಿತ್ತು, ಯಾವುದೇ ಶಾಸನಾತ್ಮಕ ಬೆಂಬಲ ಅಥವಾ ಅಧಿಕಾರ ಇಲ್ಲದ ಕಾರಣ ಈಗಾಗಲೇ ನ್ಯಾಯಾಲಯವು ಕೂಡ ರದ್ದುಗೊಳಿಸಿ ಆದೇಶವನ್ನು ಹೊರಡಿಸಿ ಸ್ಪಷ್ಟವಾಗಿ ಕೋರ್ಟ್ ಹೇಳಿದೆ. ಕೆ ರೇರಾ ವಿಳಂಬದ ಶುಲ್ಕ ಪಾವತಿಸುವಂತೆ ಏನು ಸರ್ಕ್ಯುಲರ್ ಹೊರಡಿಸಿದಂತಹ ಅಧಿಕಾರಿಗಳಿಗೆ ಜೊತೆಗೆ ಏನು ಕೋವಿಡ್ ಸಂದರ್ಭದಲ್ಲಿ ನಾನಾ ಕಾರಣಗಳಿಂದ ವಸತಿ ಯೋಜನೆಗಳು ಮತ್ತು ಬಹುತೇಕ ಎಲ್ಲವೂ ಕೂಡ ಸ್ಟಾಪ್ ಆಗಿತ್ತು, ಸ್ಥಗಿತಗೊಂಡಿತ್ತು. ಎಷ್ಟೋ ಯೋಜನೆಗಳು ಆರಂಭವಾಗೇ ಇರಲಿಲ್ಲ. ಈಗ ಪರಿಸ್ಥಿತಿ ಈಗ ಕೈ ಮೀರಿ ಹೋಗದ ಕಾರಣ ಹೀಗಾಗಿ ಸುತ್ತೋಲೆಗಳ ಮೂಲಕ ದಂಡ ವಿಧಿಸುವ ಕ್ರಮವನ್ನ ಏಕಪಕ್ಷೀಯ ಹಾಗೂ ಕಾನೂನು ಬಾಹಿರ, ಇಲ್ಲಿಗಲ್ ಎಂದು ಅರ್ಜಿದಾರರ ವಾದವಾಗಿತ್ತು. ಆದರೆ ಇದಕ್ಕೆ ಆಕ್ಷೇಪಿಸಿದ್ದಂತಹ ರೇರಾ ವಕೀಲರು ರೇರಾ ಕಾಯ್ದೆಯ ಪ್ರಕಾರ ರೇರಾ ಕೋರ್ಟ್ನಲ್ಲಿ ಪ್ರತಿಯೊಬ್ಬ ಬಿಲ್ಡರ್ ಮತ್ತು ಪ್ರಮೋಟರ್ಸ್ ತಮ್ಮ ವಸತಿ ಯೋಜನೆಗಳನ್ನು ಪ್ರಗತಿಯ ಬಗ್ಗೆ ತ್ರೈಮಾಸಿಕ ಅಂದರೆ ಇದರ ರಿಪೋರ್ಟ್ ಇಯರ್ಲಿ ಇದರ ಲೆಕ್ಕಪತ್ರಗಳನ್ನು ಸಲ್ಲಿಸೋದು ಕಡ್ಡಾಯವಾಗಿ ಇತ್ತು. ಹಾಗಾಗಿ ಯಾರು ಕೂಡ ಇದಕ್ಕೆ ಸಲ್ಲಿಸ್ತಾ ಇರಲಿಲ್ಲ. ಅಂಥವರಿಗೂ ಶುಲ್ಕವನ್ನು ವಿಧಿಸಿ ಪ್ರಾಧಿಕಾರಕ್ಕೆ ಅಧಿಕಾರವಿದೆ ಎಂದು ಈಗಾಗಲೇ ವಿವರಿಸಿದೆ. ಹಾಗಾಗಿ ಈ ಎಲ್ಲ ಅಪಾರ್ಟ್ಮೆಂಟ್ ಬಿಲ್ಡರ್ಗಳು ಮತ್ತು ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಇದಕ್ಕೆ ಬಿಲ್ಡರ್ ಏನಿದ್ರಲ್ಲ ಅವರು ನ್ಯಾಯಾಲಯ ಮೆಟ್ಟಲೇ ಇರ್ತಾರೆ. ಅಲ್ಲಿ ಬಂದಂತಹ ಒಂದು ಜಡ್ಜ್ಮೆಂಟ್ ಏನಂತಂದ್ರೆ, ಇವತ್ತು ಕೆರೇರಾದ ಸುತ್ತೋಲೆಯ ಸಿಂಧುತ್ವವನ್ನು ಏನು ಪ್ರಶ್ನಿಸಿದ್ದಂತಹ ಏನು ಬನ್ನೇರ್ಘಟ್ಟದಲ್ಲಿ ಇದ್ದಂತಹ J C S V builders and ಮತ್ತು ಡೆವಲಪರ್ಸ್ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಬಿಲ್ಡರ್ಗಳು ಮತ್ತು ಪ್ರಮೋಟರ್ಸ್ ಹೈಕೋರ್ಟ್ ಮೊರೆ ಹೋಗಿರ್ತಾರೆ. ಈ ಎಲ್ಲ ಅರ್ಜಿಗಳನ್ನು ಸಮಗ್ರವಾಗಿ ಆಲಿಸಿದಂತಹ ಕೆ ರೇರಾ ಕಾಯ್ದೆ ಮತ್ತು ನಿಯಮಗಳನ್ನು ಅವಲೋಕಿಸಿದ ಎಂ ನಾಗಪ್ರಸನ್ನ ಅವರಿದ್ದ ಒಂದು ಏಕಸದಸ್ಯ ಪೀಠ ನ್ಯಾಯಾಲಯವು ಯಾವುದೇ ಅಧಿಕಾರವಿಲ್ಲದೆ ವ್ಯಕ್ತಿಗಳಿಂದ ತೆರಿಗೆ ಮತ್ತು ಶುಲ್ಕಗಳನ್ನು ವಿಧಿಸಲಾಗದು ಎಂದು ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಈ ಎಲ್ಲ ನಿಟ್ಟಿನಲ್ಲೂ ಕಾನೂನು ಹೇಳುವುದು ಪ್ರಾಧಿಕಾರದ ಅಧಿಕಾರಿಗಳು ಅಥವಾ ಇಲಾಖೆಗಳ ಆದೇಶ ಅಥವಾ ಸುತ್ತೋಲೆಗಳನ್ನು ಹೊರಡಿಸಿದ್ರೆ ಸಾಲದು, ಸಂವಿಧಾನದ ಪ್ರಕಾರ ಆಸ್ ಪರ್ ಕಾನ್ಸ್ಟಿಟ್ಯೂಷನ್ ನಿಯಮದ ಪ್ರಕಾರ ಇಂತಹ ಆದೇಶಗಳನ್ನು ಮತ್ತು ಸುತ್ತೋಲೆಗಳಿಗೆ ಶಾಸನಾತ್ಮಕ ಬೆಂಬಲ ಇರುವುದು ಕಡ್ಡಾಯ ಅಂತ ಈಗಾಗಲೇ ಹೈಕೋರ್ಟ್ ನ್ಯಾಯಾಲಯವು ಈಗ ಸ್ಪಷ್ಟವಾಗಿ ಹೇಳಿದೆ. ಜೊತೆಗೆ ಸಂವಿಧಾನದ ಇನ್ನೂರ ಅರವತ್ತೈದನೇ ವಿಧಿಸಿದಂಥ ನಿರ್ದಿಷ್ಟ ಸ್ಪೆಸಿಫಿಕ್ ಆಗಿ ಅಧಿಕಾರವಿಲ್ಲದೆ ಯಾವುದೇ ತೆರಿಗೆ ಅಥವಾ ಶುಲ್ಕ ವಿಧಿಸಲು ಅವಕಾಶವಿಲ್ಲ ಎಂದು ಈಗಾಗಲೇ ಸ್ಪಷ್ಟವಾಗಿ ನ್ಯಾಯಾಲಯವು ಕೂಡ ಹೇಳಿದೆ. ಇನ್ನು ವಿಳಂಬದ ಶುಲ್ಕ ಏನು ಬಿಲ್ಡರ್ ಕೊಟ್ಟಿರಲಿಲ್ಲ, ಅವಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತು ಮತ್ತು ಮೂರು ನಾಲ್ಕರಿಂದ ಕೆ ರೇರಾ ಯಾರ್ಯಾರು ತಡವಾಗಿ ಅಂದರೆ ಕೆ ರೇರಾ ನಿಯಮದ ಪ್ರಕಾರ ಸೆಕ್ಷನ್ ಏಳರ ಪ್ರಕಾರ ಯಾವುದೇ ಬಿಲ್ಡರ್ ಒಂದು ಪ್ರಮೋಟರ್ಸ್ ಅಥವಾ ವ್ಯಕ್ತಿಗಳು ವಸತಿ ಯೋಜನೆಗಳ ಪ್ರಗತಿ ಮತ್ತು ಲೆಕ್ಕ ಪರಿಶೋಧನೆ ಅಂದರೆ ಆಡಿಟ್ ರಿಪೋರ್ಟ್ಗಳನ್ನು ಸ್ಪೆಸಿಫಿಕ್ ಟೈಮ್ ಅಂದರೆ ಆ ಡೆಡ್ಲೈನ್ಗಳಲ್ಲಿ ಸಲ್ಲಿಸಿದಲ್ಲೋ ಅಂಥವ್ರಿಗೆ ವಿಳಂಬದ ಶುಲ್ಕ ವಿಧಿಸಲಾಗುವುದು ಎಂದು ಸುತ್ತೋಲೆ ಹೊರಡಿಸಿತ್ತು. ಈಗ ಹೀಗಾಗಿ ಇವರು ಕೋರ್ಟ್ ಮೆಟ್ಟಿಲೇರಿದ್ರು. ಇನ್ನು ಕೋರ್ಟ್ ಮೆಟ್ಟಿಲೇರಿದಂಥ ರೇರಾ ತಕ್ಷಣ ಈ ರೀತಿಯಿಂದ ದಂಡ ವಿಧಿಸುವ ಅಧಿಕಾರವಿಲ್ಲ ಎಂದು ಈಗಾಗಲೇ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಇದರಿಂದ ಎಲ್ಲ ಬಿಲ್ಡರ್ಗಳಿಗೂ ಈಗ ತಾತ್ಕಾಲಿಕವಾಗಿ ಜಸ್ಟ್ ತಾತ್ಕಾಲಿಕವಾಗಿ ನೆಮ್ಮದಿ ಸಿಕ್ಕಂತಾಗಿದೆ. ಇನ್ನು ಇದು ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾಗೋದು ಇನ್ನು ಸುಮಾರು ದಿನ ಹಿಡಿಯುತ್ತೆ. ಇನ್ನು ಕಾನೂನು ಹೋರಾಟ ಇನ್ನು ಇಲ್ಲಿಗೆ ಮುಗ್ದಿಲ್ಲ, ಇನ್ನು ಮುಂದುವರಿಯುತ್ತೆ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Freedom Tv, ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom Tv ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.